ಕೆಲಸ ಮುಗಿಸಿ ಮನೆಗೆ ಹೋಗ್ಬೇಕಿದ್ರೆ ಮೈಂಡ್ ರಿಫ್ರೆಶ್ಗೆ ಅಂತ ಏನಾದರೂ ತಿನ್ನೋಣ ಅಂತ ಬಂದು ಮಸಾಲೆ ಮತ್ತೆ ಪಾನಿಪುರಿನ ತಿಂದವರು ಮನೆಗೂ ಕೂಡ ಪಾರ್ಸಲ್ನ ತಗೊಂಡು ಹೋಗ್ತಾರಂತೆ.
Very nice. 6ನೇ ಕ್ಲಾಸಿಂದ ಬರ್ತಾ ಇದೀನಿ ಅಂದ್ರೆ ಟೇಸ್ಟ್ ಕೇಳ್ಬೇಕಾ ಬಾಸ್?
ಇವರು ಸುಮಾರು 15ರಿಂದ 20 ವರ್ಷದಿಂದ ಇದೊಂದೇ ಪ್ಲೇಸಲ್ಲಿ ಈ ಚಾಟ್ಸ್ನ ಸರ್ವ್ ಮಾಡ್ತಿದ್ದಾರೆ.
ಇಲ್ಲಿ ಏನಂದ್ರೆ ಮಸಾಲೆಗೆ ಒಂದು ಕೆಮಿಕಲ್ಸ್ ಹಾಕಲ್ಲ, ಟೇಸ್ಟಿಂಗ್ ಪೌಡರ್ ಹಾಕಲ್ಲ, ಏನಂದ್ರೆ ಏನು ಯೂಸ್ ಮಾಡಲ್ಲ, ಎಲ್ಲ ಹೋಮ್ ಮೇಡ್.
ಅದು ಎಲ್ಲಿ ಅಂದ್ರೆ ನಂಜನಗೂಡ್ ಊಟಿ ರೋಡ್, ದತ್ತನಗರ, ಗಣಪತಿ ಸಚ್ಚಿದಾನಂದ ಆಶ್ರಮ ಪಕ್ಕದಲ್ಲಿ ಕೆನರಾ ಬ್ಯಾಂಕ್ ಇದೆ. ಅದರ ಎದುರುಗಡೆನೆ ಈ ಚಾಟ್ ಸೆಂಟರ್ ಇದೆ. ಈ ಚಾಟ್ ಸೆಂಟರ್ಗೆ ಮಹಾದೇವ ಚಾಟ್ ಸೆಂಟರ್ ಅಥವಾ ಪವರ್ ಸ್ಟಾರ್ ಚಾಟ್ ಸೆಂಟರ್ ಅಂತ ಕರೀತಾರೆ. ಇಲ್ಲಿ ಮಸಾಲೆ ಅಂತೂ ಟೇಸ್ಟ್ ಆಗಿ ಸಖತ್ತಾಗಿತ್ತು. ಪಾನಿಪುರಿ ಕೂಡ ಸ್ಟ್ರಾಂಗ್ ಆಗಿ ಒಳ್ಳೆ ಟೇಸ್ಟ್ ಅನಿಸ್ತು.
ಟೇಸ್ಟ್ ಚೆನ್ನಾಗಿರೋದಕ್ಕೆ ಅಲ್ಲಿಂದ ಇಲ್ಲಿವರೆಗೂ ಹುಡುಕ ಬರೋದು.
ಇವರು ಕಡಿಮೆ ಬೆಲೆಗೆ ಒಳ್ಳೆ ಟೇಸ್ಟ್ ಮತ್ತೆ ಕ್ಲೀನ್ ಆಗಿ ಕೊಡ್ತಾರೆ. ಅಷ್ಟೇ ಅಲ್ಲದೆ ಇವರು ಮದುವೆ ಹಾಗೂ ಇತರ ಸಮಾರಂಭಗಳಿಗೆ ಪಾನಿಪುರಿ, ಮಸಾಲೆ ಪುರಿ, ಇತರ ತಿಂಡಿ ತಿನಿಸುಗಳನ್ನು ಸಪ್ಲೈ ಮಾಡ್ತಾರಂತೆ.
ಸೊ ಮಸಾಲೆ ಪುರಿ, ಪಾನಿಪುರಿ, ದಹಿ ಪುರಿ ತುಂಬ ಚೆನ್ನಾಗಿರ್ತದೆ.
ಇವರ ಡೀಟೇಲ್ಸ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ನೀವು ಒಂದ್ಸಲ ವಿಸಿಟ್ ಮಾಡಿ ಟೇಸ್ಟ್ ಮಾಡಿ ಹೇಗಿತ್ತು ಅಂತ ಕಮೆಂಟ್ಸ್ನಲ್ಲಿ ತಿಳಿಸಿ. ಹಾಗೆ ನಿಮ್ಮ ಫ್ರೆಂಡ್ಸಲ್ಲಿ ಯಾರಾದರೂ ಪಾನಿಪುರಿ ಲವರ್ಸ್ ಇದ್ದರೆ ಈ ವಿಡಿಯೋನ ಶೇರ್ ಮಾಡಿ. ನಮ್ಮ ಪೇಜ್ನು ಕೂಡ ಫಾಲೋ ಮಾಡಿ. Thank you.